ನಾನಿವತ್ತು ಕಾಮಾಖ್ಯ ಚಿತ್ರಮಂದಿರದಲ್ಲಿದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಭಾರಿ ಸದ್ದು ಮಾಡಿರುವಂಥ ಚಿತ್ರ ಎಕ್ಕ ಸಿನಿಮಾ. ಎಲ್ಲ ಚಿತ್ರಮಂದಿರ ಮಾಲೀಕರೆಲ್ಲ ಖುಷಿಯಾಗಿದ್ದಾರೆ, ಯಾಕಂದರೆ ಎಕ್ಕ ಭಾರಿ ಕಲೆಕ್ಷನ್ ಮಾಡುತ್ತಿದೆ ಅನ್ನುವಂಥ ವಿಚಾರದಲ್ಲಿ. ಒಂದು ಮಾತಿತ್ತು ಚಿತ್ರರಂಗದಲ್ಲಿ, ಥಿಯೇಟ್ರಿಗೆ ಜನರು ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನುವಂಥದ್ದು. ಬಟ್ ಈಗ ಎಕ್ಕ ಸಿನಿಮಾ ಆದಮೇಲೆ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ನುಗ್ಗಿ ಬರ್ತಿದ್ದಾರೆ ಥಿಯೇಟ್ರ್ ಕಡೆ. ಈ ವಿಚಾರವಾಗಿ ಮಾತಾಡಿಸ್ಲಿಕ್ಕೆ ನಾನು ಇವತ್ತು ಕಾಮಾಖ್ಯ ಚಿತ್ರಮಂದಿರದಲ್ಲಿದ್ದೀನಿ. ಇಲ್ಲಿನ ಸಿಬ್ಬಂದಿ ಆದಂಥವ್ರು ಸುನೀಲ್ ಅವರಿದ್ದಾರೆ ನಮ್ಮ ಜೊತೆ. ಬನ್ನಿ, ಎಕ್ಕ ಸಿನಿಮಾದ ಬಗ್ಗೆ, ಕಲೆಕ್ಷನ್ ಬಗ್ಗೆ ಮತ್ತು ಆಡಿಯನ್ಸ್ ರೆಸ್ಪಾನ್ಸ್ ಯಾವ ರೀತಿ ಇದ್ದಿತ್ತು ಅನ್ನೋಂಥ ವಿಚಾರ ಅವ್ರು ಇವತ್ತು ತಿಳಿಸ್ಕೊಡ್ತಾರೆ, ಕೇಳ್ತಾ ಹೋಗ್ತೀನಿ. ಸುನೀಲ್ ಅವರೇ, ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಸಾಕಷ್ಟು ಬಾರಿ ನಿಮ್ಮ ಜೊತೆ ಮಾತಾಡಿದ್ದೀನಿ. ಇಲ್ಲಿ ಬಂದಾಗ ಒಂದು ಮಾತಿತ್ತು, ಜನರು ಬರ್ತಾ ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನೋಂಥ ವಿಚಾರ ಇತ್ತು.
ಜನ ಬರ್ತಾ ಇಲ್ಲ,
ಬಟ್ ಈಗ ಎಕ್ಕ ರಿಲೀಸ್ ಆದಮೇಲೆ
ಬರ್ತಾ ಇದ್ದಾರೆ ಜನ. ತುಂಬ ರೆಸ್ಪಾನ್ಸ್ ಒಳ್ಳೆ ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಇದೆ. ಫ್ಯಾಮ್ಲಿ ಆಡಿಯನ್ಸು ಒಳ್ಳೆ ರೀತಿ ಬಂದು ಇದು ಮಾಡ್ತವ್ರೆ, ಎಲ್ಲ ಎಂಜಾಯ್ ಮಾಡ್ತಾಯಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ. ಇವಾಗ ಎಕ್ಕ ಬಂದಿದ ಮೇಲೆ ಎಕ್ಕ ಜೂನಿಯರು ಇವೆರಡೂ ಒಟ್ಟಿಗೆ ಬಂತಲ್ಲ. ಬಟ್ ಏನಂದರೆ ಡೇಟ್ಗಳು ಒಟ್ಟೊಟ್ಟಿಗೆ ಬರ್ತಾ ಇರ್ತಾರೆ. ಇವಾಗ ಬಂದರೆ 2 ತಿಂಗಳು, ಇವಾಗ 2.5 ತಿಂಗಳು ಯಾವುದೂ ಫಿಲಮ್ಗಳೇ ಇರಲಿಲ್ಲ. ಯಾರು ಜನಗಳು ಈ ಕಡೆಗೆ ಬಂದರೆ 10, 15 ಈ ಥರ ಇದು ಮಾಡ್ಬೋದಿತ್ತು. ಇವಾಗ ಬಂದರೆ ಕನ್ನಡ ಇಂಡಸ್ಟ್ರೀಲಿ ಎಲ್ಲರೂ ಒಟ್ಟಿಗೆ ಒಂದೇ ಸಮ ಒಂದೇ ಡೇಟಿಗೆ ಬಂದರೆ ಥಿಯೇಟ್ರುಗಳಿಗೂ ಇದಿರಲ್ಲ, ಡೇಟ್ಸ್ಗಳು ಇದು ಸಿಗಲ್ಲ, ಅದೊಂದು ಇಕ್ಕಟ್ಟಾಗುತ್ತೆ. ಚೆನ್ನಾಗಿದೆ ಫಿಲಮ್ಗಳು ಬರ್ತಾ ಇದ್ದಾರೆ ಎಕ್ಕ ಮೂವಿ ಬಂದಾಗಿಂದಲೂ. ಒಳ್ಳೆ ಪ್ರೇಕ್ಷಕರು, ಆಡಿಯನ್ಸ್ ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಇದೆ, ಫ್ಯಾಮ್ಲಿ ಆಡಿಯನ್ಸ್ ಎಲ್ಲ.
ಅಂದರೆ ಕಳೆದ ಶುಕ್ರವಾರ ಎರಡು ಸಿನಿಮಾಗಳು ರಿಲೀಸ್ ಆಗಿತ್ತು ನಮ್ಮಲ್ಲಿ. ಅಂದರೆ ಇಬ್ಬರು ಸೂಪರ್ ಸ್ಟಾರ್ ಹುಟ್ಕೊಂಡಿದ್ದಾರೆ. ಒಂದು ಕಿರೀಟಿಯವರು ಕೂಡ, ಅವ್ರ ಚಿತ್ರ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಹಾಗೆ ಯುವರ್ ಸಿನಿಮಾ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಿಮ್ಗೆ ಎರಡು ಸಿನಿಮಾ ನಿಮ್ಮ ಚಿತ್ರಮಂದಿರದಲ್ಲಿ ಹಾಕಿದ್ರಿ. ಎರಡು ಸಿನಿಮಾ ನಿಮ್ಮನ್ನು ನೋಡಿದಾಗ ಏನು ಅನಿಸ್ತು? ಎರಡು ಮತ್ತು ಕಲೆಕ್ಷನ್ ವಿಚಾರವಾಗಿ ಹೇಗೆ ಕಲೆಕ್ಷನ್ ಆಯಿತು ಅಂತ ನಿಮ್ಮ ಥಿಯೇಟ್ರಲ್ಲಿ ಯಾವುದು ಮುನ್ನುಗ್ತಾ ಇದೆ ಅಂತ?
ಮುನ್ನುಗ್ತಾ ಇರೋದು ಇವಾಗ ಲೆಕ್ಕಕ್ಕೆ ನೋಡಿದ್ರೆ ಎಕ್ಕ ಚೆನ್ನಾಗಿದೆ ಕಲೆಕ್ಷನ್ನು. ಇದು ಜೂನಿಯರ್ ಬಂದ್ಬಿಟ್ಟು ಸ್ವಲ್ಪ ಹೊಸ ಹೀರೋ ಅಲ್ವಾ, ಜನಗಳು ಅಷ್ಟೊಂದು ಇದು ಮಾಡ್ತಾಯಿಲ್ಲ. ಸ್ಟೋರಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ರವಿಚಂದ್ರ ಅವ್ರ ಆ್ಯಕ್ಟಿಂಗು, ತಂದೆ ಕ್ಯಾರೆಕ್ಟ್ರ್ ಮಾಡವ್ರೆ, ಅವ್ರದ್ದೆಲ್ಲ ಕ್ಯಾರೆಕ್ಟ್ರು ಸಖತ್ತಾಗಿದೆ. ಫಿಲಮ್ ಸ್ಟೋರಿನೂ ಹಂಗೆ ಇದೆ, ಸ್ಟೋರಿನೂ ಏನು ಒಂಚೂರು ಇದಿಲ್ಲ, ಚೆನ್ನಾಗಿದೆ. ಜೂನಿಯರು ಬಂದು ನೋಡಬೇಕು ಜನಗಳು. ಕೆಲವೊಂದು ಜನಗಳು ಎಕ್ಕ ಅಂದಿದ ತಕ್ಷಣ ಎಕ್ಕನೇ ಇದು ಮಾಡ್ತಾ ಇದ್ದಾರೆ ಜಾಸ್ತಿ. ಜೂನಿಯರು ಚೆನ್ನಾಗಿದೆ ಸ್ಟೋರಿ ಹೇಳ್ಬೇಕು ಅಂದರೆ, ಚೆನ್ನಾಗಿ ಆರಿಸ್ಕೊಂಡವ್ರೆ. ಜನಾರ್ದನ್ ರೆಡ್ಡಿ ಅವ್ರ ಮಗ ಅಲ್ವಾ, ಚೆನ್ನಾಗಿ ಕೊಟ್ಟವ್ರೆ ಸ್ಟೋರಿನೂ.
ಅಂದರೆ ಇಬ್ರು ಹೆಂಗೆ ಸೂಪರ್ ಸ್ಟಾರ್ ಹುಟ್ಕೊಂಡಿದ್ದಾರೆ ಇಂಡಸ್ಟ್ರಿಯಲ್ಲಿ.
ಅಯ್ಯೋ, ಈ ಕನ್ನಡ ಇಂಡಸ್ಟ್ರಿಗೆ ಮತ್ತೆ ಇನ್ನಿಬ್ಬರು ಸೂಪರ್ ಸ್ಟಾರ್ ಬಂದರು ಅಂತ ಇಟ್ಕೊಳ್ಳಿ.
ಹಾಂ ಹಾಂ ಅಂದರೆ ಎಲ್ಲರೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಜನರಿಗೆ, ಅಂದರೆ ಕಲೆಕ್ಷನ್ ವಿಚಾರಕ್ಕೆ ಬಂತಂದ್ರೆ, ಅಂದರೆ ನಿಮ್ಮ ಥಿಯೇಟ್ರಲ್ಲಿ ಯುವ ಅಂದರೆ ಸಾಕಷ್ಟು ನಾವು ಎಲ್ಲ ಥಿಯೇಟ್ರಲ್ಲಿ ವಿಚಾರಿಸಿದಾಗ ಯುವ ಒಳ್ಳೆ ಕಲೆಕ್ಷನ್ ಮಾಡ್ತಾ ಇದೆ, ಎಕ್ಕ ಸಿನಿಮಾ ಯುವರ್ದು ಒಳ್ಳೆ ಕಲೆಕ್ಷನ್ ಮಾಡ್ತಾ ಇದೆ ಅನ್ನೋಂಥ ವಿಚಾರಕ್ಕೆ ಹೇಳ್ಬರ್ತಾರೆ.
ಹಾಂ,
ನಿಮ್ಮ ಥಿಯೇಟ್ರಲ್ಲಿ ಎಷ್ಟು ಸಿನಿಮಾ ಹೌಸ್ಫುಲ್ ಆಗಿದೆ, ಬಟ್ ಎಷ್ಟು ಕಲೆಕ್ಷನ್ ಆಗಿದೆ ಇಷ್ಟಿನ ದಿನಗಳಲ್ಲಿ ಅನ್ನೋಂತ ಹೇಳೋದಾದ್ರೆ?
3 ಶೋ ಇದಾಗಿದೆ.
ಹಾಂ ಹ್ಞೂ
3 ಶೋ ಇದಾಗಿದೆ, ಇನ್ನೂ ಬರ್ತಾನೆ ಇದೆ, ಚೆನ್ನಾಗಿ ಬರ್ತಾನೆ ಇದೆ. ನಾರ್ಮಲ್ ಡೇಸಲ್ಲಿ ಕೆಲವೊಂದು ಕಡೆಗೆ ಕಲೆಕ್ಷನ್ಗಳು ಕಮ್ಮಿ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಬೇರೆ ಅನದರ್ ಲ್ಯಾಂಗ್ವೇಜ್ ಫಿಲಮ್ಸ್ಗಳು ಬಂತು ಅಂದರೆ 3 ದಿವಸ ಏನೇ ಕಲೆಕ್ಷನ್ ಇದ್ರೂ ಮಂಡೇ ಮೇಲಿಂದ ಕಲೆಕ್ಷನ್ ಡೌನ್ ಆಗುತ್ತೆ. ಬಟ್ ಇದಕ್ಕೆ ಹಂಗಲ್ಲ, 100, 150, 170 ಈ ಥರ ಮಂಡೇ ಮೇಲೂ ಸೀಟ್ಸ್ಗಳು.
ಹ್ಞೂ ಹ್ಞೂ
ಏನಂದರೆ ರಿಸಲ್ಟ್ ಯಾವಾಗ ಗೊತ್ತಾಗುತ್ತೆ ಅಂದರೆ ಮಂಡೇ ದಿವಸನೇ ಗೊತ್ತಾಗೋದು. ಯಾವುದೇ ಫಿಲಮ್ ಇದ್ರೂ ವೀಕ್ ಡೇಸಲ್ಲಿ ವೀಕ್ ಇದರಲ್ಲಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಮಂಡೇ ಮೇಲೆ ಚೆನ್ನಾಗಿ ಬರ್ತಾಯಿದೆ ಕಲೆಕ್ಷನ್ನು, ಅಂದರೆ ಫಿಲಮ್ ಗೆತ್ತು ಅಂತಲೇ ಅರ್ಥ. ಚೆನ್ನಾಗಿ ಬರ್ತಾಯಿದೆ, ಎರಡು ಫಿಲಮ್ಗೂ ಚೆನ್ನಾಗಿ ಬರ್ತಾಯಿದೆ ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸ್ ಇದೆ, ಏನಿದಿಲ್ಲ.
ಓಕೆ, ಅಂದಾಜು ನಿಮ್ಮ ಪ್ರಕಾರ ಎಷ್ಟು ಕಲೆಕ್ಷನ್ ಮಾಡಿರ್ಬೋದು ಯುವ ಅಂತ ಅಂದಾಜು ಹೇಳೋದಾದ್ರೆ?
ಅಂದಾಜು ಅದು ಡಿಸ್ಟ್ರಿಬ್ಯೂಟ್ರ್ ಬಿಟ್ಟಿದ್ದು.
ಓಕೆ, ಹಾಂ
ಬಟ್ ನನಗನ್ಸಿದ ಪ್ರಕಾರ ಅವರು ಹಾಕಿರೋ ಬಂಡವಾಳ ಮೇಲೆ ಎದ್ದಿದೆ.
ಹಾಂ ಹಾಂ,
ಆಗಿರಬೇಕು, ಹಾಕಿದ್ರಕ್ಕಿಂತ ಒಂದು 7-8 ಜಾಸ್ತಿ ಹೊಡೆದಿರುತ್ತೆ.
ಹೌದಾ? ಓಕೆ, ಇನ್ನೊಂದು ಸರ್, ಇವತ್ತು ಪವನ್ ಕಲ್ಯಾಣ್ ಅವರ ಸಿನಿಮಾ ಕೂಡ ಹರಿಹರ ವೀರಮಲ್ಲು ಅನ್ನೋ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಬಟ್ ಈ ಥರ ರಿಲೀಸ್ ಆದಮೇಲೆ ಯಾಕೆ ಚೆನ್ನಾಗಿ ಓಡ್ತಾ ಇದೆ, ಬಟ್ ಅದ್ರ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ ಈ ಥರ ಆಗೋದಾದರೆ ಏನು ಅಂತ?
ಇಲ್ಲ ಇಲ್ಲ, ಎಫೆಕ್ಟ್ ಏನಂದರೆ ಸಿಂಗಲ್ ಸ್ಕ್ರೀನ್ಗಳು ಇದಾಗುತ್ತೆ.
Okay okay.
But ನಾವು ಇಲ್ಲಿ ಅದಕ್ಕೂ ಶೋ ಕೊಟ್ಟಿದ್ದೀವಿ, ಎಕ್ಕಾಗೂ ಎಷ್ಟು ಶೋ ಇತ್ತೋ ಮೊದಲು ಸೇಮ್ ಶೋನೇ ಇಟ್ಟಿದ್ದೀವಿ.
ಹ್ಞೂ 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 ಆ ಥರದ್ದೇನು ಎಫೆಕ್ಟ್ ಅಲ್ಲ ನಿಮ್ಮ ಪ್ರಕಾರ?
ಎಕ್ಕಾಗೇನಿದಿಲ್ಲ ನಮ್ಮ ಹತ್ರ, ಏನು ಎಫೆಕ್ಟ್ ಆಗಲ್ಲ. ಇವಾಗೆಲ್ಲ ಅಷ್ಟು ಅದಕ್ಕೆ ಎಷ್ಟು ಶೋ ಕೊಟ್ಟಿದ್ವೋ ಸ್ಟಾರ್ಟಿಂಗು ಅಷ್ಟೇ ಶೋ ಇವತ್ತಿಗೂ ರನ್ ಆಗ್ತಾಯಿದೆ.
ಹ್ಞೂ ಹ್ಞೂ.
ಅದಕ್ಕೂ ಇದಕ್ಕೇನು ಫಾಲ್ಟ್ ಇಲ್ಲ.
ಓಕೆ, ಈಗ ವೀರಮಲ್ಲು ಸಿನಿಮಾ ರಿಲೀಸ್ ಆದಮೇಲೆ ಯಾಕಾಗ ಬರ್ತಾ ಇದ್ದಾರೆ ಜನರು ಅಂತ ಹೇಳಿದ್ರೆ, ಬಟ್ ಯಾವ್ದಕ್ಕೆ ಜಾಸ್ತಿ ಬರ್ತಾರೆ? ಈಗ ಪವನ್ ಕಲ್ಯಾಣ್ ಅವ್ರ ಸಿನಿಮಾಕ್ಕೆ ಬರ್ತಾ ಇದ್ದಾರೆ, ಬಟ್ ಯಾಕೆ ಅವ್ರು ಪುನೀತ್ ಇವ್ರವ್ರ ಸಿನಿಮಾ ಅವ್ರಿಗೆ ಸಿನಿಮಾಗೋಸ್ಕರ ಬರ್ತಾ ಇದ್ದೀವಿ.
ಬಟ್ ನಮ್ಮ ಕನ್ನಡ ಜನ ಯಾವುದಕ್ಕೂ ಬಿಡಲ್ಲ, ಬರ್ತಾ ಇದ್ದಾರೆ. ಎಕ್ಕಾಗೂ ಚೆನ್ನಾಗೂ ರೆಸ್ಪಾನ್ಸ್ ಇದೆ. ಇವಾಗ ಅದು ಹೊಸ ಫಿಲಮ್ ಎಷ್ಟು ಇದು ಮಾಡ್ತಾ ಇದೆಯೋ, ಹೊಸ ಫಿಲಮ್ ಎಷ್ಟು ಜನ ಇದು ಮಾಡ್ತಾ ಇದ್ದಾರೋ ಅದೇ ಥರ ಇವಾಗ ಎಕ್ಕಾಗೂ ಹಂಗೆ ಬರ್ತಾಯಿದೆ ರೆಸ್ಪಾನ್ಸು.
ಹಾಂ ಹಾಂ ಹ್ಞೂ
ಇವಾಗ ಎಷ್ಟು, ಇವಾಗ ಡೇ 7 ಇದು ರಿಲೀಸಾಗಿ, ಡೇ 7ಗೂ ಚೆನ್ನಾಗಿದೆ ಕಲೆಕ್ಷನು, ಏನಿದಿಲ್ಲ.
ಹಾಂ ಹಾಂ. ಇದೇ ವೀರಮಲ್ಲು ಹೇಗಿದೆ ಅಂತ ಕಲೆಕ್ಷನ್?
ವೀರಮಲ್ಲು ನಿನ್ನೆ ಎಲ್ಲ ಒಂದು ಹೋಗಿತ್ತು ಒಂದು 200 ಚಿಲ್ಲರೆ, ಇವಾಗ ಮಾರ್ನಿಂಗ್ ಸ್ವಲ್ಪ ಡೌನು.
ಹ್ಞೂ ಹ್ಞೂ ಹೌದಾ? ಓಕೆ ಸರ್, ಇವಾಗ ಹೇಳ್ತಾ ಇದ್ರಿ ಒಂದು 6 ತಿಂಗಳ ಹಿಂದೆನೇ ಯಾವುದು ಸಿನಿಮಾಗಳು ಬರ್ತಾ ಇಲ್ಲ ಬರ್ತಾ ಇಲ್ಲ ನಮ್ಮಲ್ಲಿ ಅಂತ ಹೇಳ್ತಾ ಇದ್ರ. ಬಟ್ ಈಗ 6 ತಿಂಗಳಾದಮೇಲೆ ಒಂದಿಷ್ಟು ಸಿನಿಮಾಗಳು ಬರ್ತದೆ, ಇನ್ನೂ ಸಾಕಷ್ಟು ಸಿನಿಮಾಗಳಿದ್ದಾವೆ ಮುಂದಿನ ದಿನಗಳಲ್ಲಿ. ಬಟ್ ನಿಮ್ಮ ನಿರೀಕ್ಷೆ ಏನಿದೆ ಬಟ್ ಅಂತ ಅಂದರೆ ಇನ್ನೊಂದು ದಿನಗಳಲ್ಲೂ ಕೂಡ ಸರಿ ಹೋಗ್ಬೋದು ಅಂದರೆ 6 ತಿಂಗಳ ಮಟ್ಟಿಗೆ ಏನು ಚಿತ್ರರಂಗದಲ್ಲಿ ಏನು ಲಾಭ ಕಂಡಿಲ್ಲ ಚಿತ್ರಮಂದಿರದಲ್ಲಿ ಅಂತೆಲ್ಲ ಹೇಳ್ತಾ ಇದ್ರೆ, ಬಟ್ ಮುಂದಿನ ದಿನಗಳೇನಾದರೂ ಆ ಥರ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಅಂತ ಮುಂದೆ ಬರ್ಬೋದು ಅಂತ?
ಬರ್ಬೋದು. ಇವಾಗ ನೆಕ್ಸ್ಟು ಮಾರ್ಚ್ ಏಪ್ರಿಲ್ ತನಕ ಕಂಟಿನ್ಯೂಸ್ ಆಗಿ ಬ್ಯಾಕ್ ಟು ಬ್ಯಾಕ್ ಫಿಲಮ್ಗಳಿದೆ. ಮಾರ್ಚ್ ತನಕ ಅನ್ಕೊತೀನಿ ನನಗೆ ತಿಳಿದಿರೋ ಮಟ್ಟಿಗೆ, ಮಾರ್ಚ್ ತನಕ ಬ್ಯಾಕ್ ಟು ಬ್ಯಾಕ್ ಇದೆ.
ಹ್ಞೂ ಹ್ಞೂ
ಬಟ್ ಏನಂದರೆ ಎಲ್ಲರೂ ಒಟ್ಟಿಗೆ ಬರೋದ್ರಿಂದ ಒಂದು 6 ತಿಂಗಳು ಇದು ಮಾಡ್ಕೊಂಡು 6 ತಿಂಗಳು ಬ್ಯಾಕ್ ಟು ಬ್ಯಾಕ್ ಬರೋದ್ರಿಂದ ಥಿಯೇಟ್ರುಗಳಿಗೂ ಡೇಟ್ ಸಿಗಲ್ಲ, ಕಲೆಕ್ಷನ್ಗಳು ಬಿದ್ದೋಗುತ್ತೆ ಸಡನ್ನಾಗಿ.
ಹಾಂ ಹಾಂ
ಇವಾಗ ನಾನು ಹೇಳಿದ್ನಲ್ಲ, 2.5 ತಿಂಗಳು ಖಾಲಿ ಹೊಡ್ಕೊಂಡಿದ್ವಿ, ನೊಣ ಹೊಡ್ಕೊಳ್ಳೋ ಥರ ಕಲೆಕ್ಷನ್ಗಳಿಗೆ ಹಂಗಾಗುತ್ತೆ.
ಹಾಂ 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 ಹಾಂ
ಬರ್ಬೋದು, ಚೆನ್ನಾಗಿ ಬರುತ್ತೆ. ಇನ್ನು ಇದು ಒಬ್ರಿಗಿಂತ ಒಬ್ಬರು ಒಳ್ಳೊಳ್ಳೆ ನಟನೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಸ್ಟೋರಿ ತೊಗೊಂಬರ್ತಾ ಇದ್ದಾರೆ, ಅದರದ್ದು ಬಗ್ಗೆ ಮಾತಾಡೋಂಗಿಲ್ಲ.
ಹಾಂ ಹಾಂ. ಅಂದರೆ ನೀವು ಹೇಳ್ತಾ ಇದ್ದೀರಿ 6 ತಿಂಗಳಿಂದ ಯಾವುದು ಸರಿಯಾದ ಸಿನಿಮಾಗಳು ನಮ್ಮಲ್ಲಿ ಇರಲಿಲ್ಲ ಥಿಯೇಟ್ರಿಗೆ, ಒಂದು 2 ತಿಂಗಳಿಂದ ಖಾಲಿ ಹೊಡಿತಾ ಇದ್ವಿ ಜನರ.
2-2.5 ತಿಂಗಳು
ಅಂತೆಲ್ಲ ಹೇಳಿದರೆ. ಬಟ್ ಈಗ ಮುಂದಿನ ದಿನಗಳಲ್ಲಿ ಸಾಕಷ್ಟು ನಿಮ್ಮ ನಿರೀಕ್ಷೆ ಯಾವುದಿದೆ? ಅಪ್ಪ ಇದು ಬರಬೇಕಪ್ಪ, ಇದು ಬಂದರೆ ನಮ್ಮ ಚಿತ್ರರಂಗ ಸಾಕಪ್ಪ, ಚಿತ್ರಮಂದಿರ ಉಳಿಯುತ್ತೆ ಅನ್ನುವಂಥ ನಿರೀಕ್ಷೆ ಇಟ್ಕೊಂಡಾದ್ರು.
ನಿರೀಕ್ಷೆ ಅಂದರೆ ನಮಗಿರೋದು KD, main ಡೆವಿಲು, ಇವೆರಡ್ರ ಮೇಲೆ ಹೋಪ್ ಐತೆ ಇಯರ್ ಎಂಡಿಂಗ್ಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವೆರಡು ಬಂದರೆ ಒಂಥರ ಹುಡುಗರ್ಗೂ, ಇಲ್ಲಿ ಕೆಲಸ ಮಾಡೋ ಹುಡುಗರಿಗೆ ಎಲ್ಲರಿಗೂ ಒಂಥರ ಒಂದು ಉತ್ಸಾಹ.
ಹಾಂ ಹಾಂ
Show back to back full ಆದ್ರೇ ಅವಾಗ ಒಂದು ಥಿಯೇಟ್ರಲ್ಲಿ ಸ್ಟಾಫ್ಗೂ ಮ್ಯಾನೇಜರ್ಗೂ ಓನರ್ಗೂ ಒಳ್ಳೆ ಇದಿರುತ್ತೆ.
ಹಾಂ ಹಾಂ
ನಮಗಿರೋದು KD ಮತ್ತು ಡೆವಿಲು.
ಓಕೆ.
ಇನ್ನೊಂದು ಟಾಕ್ಸಿಕ್ಕು.
ಟಾಕ್ಸಿಕ್ ಬಗ್ಗೆ ಅದು ಕಾಂತಾರನೂ ರಿಲೀಸ್ ಆಗುತ್ತೆ.
ಕಾಂತಾರ 2 ಒಂದಿದೆ, ಹೌದು, ಕಾಂತಾರ 2 ಒಂದಿದೆ. ಇವಾಗ ಅಕ್ಟೋಬರ್ 2ಗಿದೆ. ಈಗ ಮೊನ್ನೆನೇ ಇದು ಮಾಡಿದ್ರಲ್ಲ, ಡೇಟ್ ಅನೌನ್ಸ್ ಮಾಡಿದ್ರು.
ಹ್ಞೂ
ಅದು ಬಂದ್ರೂ ಪಾರ್ಟ್ 1 ಚೆನ್ನಾಗಿ ಓಡ್ತು, ಪಾರ್ಟ್ 2 ಕಾಯಬೇಕಾಗಿದೆ ಹೆಂಗೆ ಏನು ಅಂತ ಹೇಳ್ಬಿಟ್ಟು.
ಓಕೆ, ಇದೇ ಥರ ಜನರು ಬರ್ತಾ ಇದ್ರೆ ನಿಮ್ಮ ಮುಖದಲ್ಲಿ ಒಂಥರ ಮಂದಹಾಸ ಮೂಡುತ್ತೆ, ಒಳ್ಳೆ ಕಲೆಕ್ಷನ್ ಆಗ್ತಾ ಇದ್ರೆ ನಿಮಗೂ.
ಕಲೆಕ್ಷನ್ ಆಗ್ತಾಯಿದ್ರೆ ಥಿಯೇಟ್ರಿಗೆ ಇದು ಇರಲ್ಲ ಯಾರಿಗೂ. ಏನು ಇದು ಏನಂದರೆ ಬಂದಿರೋದು ಹಾಕಿದ್ದಕ್ಕೂ ಇಲ್ಲಿ ಹುಡುಗರು ಸಂಬಳ ಕೊಟ್ಟು ಬಾಡಿಗೆ ಕಟ್ಟಿ ಕರೆಂಟ್ ಬಿಲ್ ಇದು ಮಾಡಿಕೊಂಡು ತುಂಬ ಇದು ಇದೆ. ಬಟ್ ಅದು ಬರದೇ ಇರೋ ಟೈಮಲ್ಲಿ 10-15 ಜನ ಹೋದಾಗ ಅದು ಓನರ್ಗೂ ತೊಂದರೆನೇ, ಇಲ್ಲಿರೋ ಇದಕ್ಕೂ ತೊಂದರೆನೇ, ಸ್ಟಾಫ್ಸ್ಗಳಿಗೂ ಅವ್ರು ಎಲ್ಲಿಂದ ತಂದು ಕೊಡ್ತಾರೆ.
ಹಾಂ ಹಾಂ
ಏನಂದರೆ ಇವ್ರು ರಿಲೀಸ್ ಮಾಡೋಕ್ಕಿಂತ ಮುಂಚೆ ಈ ಡೇಟಿಗೆ ಈ ಗ್ಯಾಪಲ್ಲಿ ಈ ಫಿಲಮ್ ಇದು ಮಾಡೋಣ ಅಂತೇಳ್ಬಿಟ್ಟು ಇದು ಮಾಡ್ಕೋಬೇಕು. ಅವ್ರು ಡಿಸ್ಟ್ರಿಬ್ಯೂಟ್ರುಗಳು ಇದು ಮಾಡಲ್ಲ, ಡೈರೆಕ್ಷನ್ ಅವ್ರು, ಪ್ರೊಡ್ಯೂಸರ್ ಅವರು ಡೇಟ್ ಎಲ್ಲ ಕೊಟ್ಟರೆ ಒಂದೇ ಸರ್ತಿ ಎಲ್ಲ ಅನೌನ್ಸ್ಮೆಂಟ್ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ ಒಂದು ಅಂದಾಜು ಎಷ್ಟು ಖರ್ಚು ವೆಚ್ಚ ಬರುತ್ತೆ ಒಂದು ಡೈಲಿ ನಿಮ್ಮ ಥಿಯೇಟ್ರಿಗೆ ಇಂತಿಷ್ಟು ಖರ್ಚಾಗುತ್ತೆ ಅಂದರೆ ಎಷ್ಟು ಬರ್ಬೋದು ಒಂದು ಅಂದಾಜು ನಿಮ್ಮ ಪ್ರಕಾರ?
ಅದು ಫಾಲ್ಟು. ಹುಡುಗರ ಸಂಬಳ, ಕರೆಂಟ್ ಬಿಲ್ಲು ಮ್ಯಾಕ್ಸಿಮಮ್ ಹೆಂಗಿಲ್ಲ ಅಂದರೂ ದಿನಕ್ಕೆ ರೊಟೇಷನ್ ಒಂದು 10,000 ತೆಗೆದು ಇಡಲೇಬೇಕು ಹುಡುಗರ್ದು ಕರೆಂಟ್ ಬಿಲ್ಲು ಅಂತೇಳ್ಬಿಟ್ಟು.
ಹಾಂ ಹಾಂ
ಇನ್ನು ಸಪ್ರೇಟು ಪ್ರೊಜೆಕ್ಟ್ರದ್ದು ಇದಿರುತ್ತೆ, ಅದಕ್ಕೆ ಲ್ಯಾಂಪ್ ಇರುತ್ತೆ, ಅವೆಲ್ಲ ಸಪ್ರೇಟಾಗಿ ತೆಗಿಬೇಕು. ಅದೆಲ್ಲ ಓನರ್ಗೆ ಬಿಟ್ಟಿದ್ದು.
ಹಾಂ ಹಾಂ
ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಸ್ಟಾಫ್ಸ್ದು ಆಮೇಲೆ ಕರೆಂಟ್ ಬಿಲ್ಲು ಅಂದ್ರೇ ಎಲ್ಲ ಇದು ಮಾಡ್ಕೊಂಡು ಮೇಂಟೆನೆನ್ಸಿಂಗು ಅದು ಇದು ಅಂದ್ಕೊಂಡು ಒಂದು 10,000ನಾದರೂ ತೆಗೆದಿಡಲೇಬೇಕು.
ಓಕೆ, ನೀವು ಹೇಳಿದ್ರಿ ಇಷ್ಟು ಮೇಂಟೆನ್ಸ್ ಮಾಡೋಕೆ ಒಂದಿಷ್ಟು ಖರ್ಚು ಬರುತ್ತೆ ಅಂತೆಲ್ಲ ಹೇಳಿದ್ರಿ. ಬಟ್ ಅಷ್ಟು ಖರ್ಚು ಬರಲಿಕ್ಕೆ ಒಂದಿಷ್ಟು ಜನರು ಬರಬೇಕಾಗತ್ತೆ, ಒಂದಿಷ್ಟು ಸೀಟ್ ಫುಲ್ ಆಗಬೇಕಂತ ಆಗುತ್ತೆ. ಬಟ್ ನಿಮ್ಮ ಪ್ರಕಾರ ಒಂದಿಷ್ಟು ಜನ ಬಂದರೆ ಡೈಲಿ ನಮ್ಮ ಥಿಯೇಟ್ರ್ ನಡೆಸ್ಬೋದು ಅಂದರೆ ಒಂದು ಎಷ್ಟು ಸೀಟು ಒಂದಕ್ಕೆ ಫುಲ್ ಆಗಬೇಕು ಒಂದು ಥಿಯೇಟ್ರ್ ನಡೆಸ್ಬೇಕಂದ್ರೆ ಒಂದು ಡೈಲಿ?
ಡೈಲಿ ನಾರ್ಮಲ್ ಡೇಸಲ್ಲಿ ಒಂದು 50-60 ಜನ ಬರಲಿ ಶೋಗೆ, ಅದು ಇದಿದೆ, ವರ್ತಿದೆ. ಬಟ್ ಏನಂದರೆ ಶೋಗೆ 5 ಜನ 10 ಜನ ಬಂದಾಗ ಅದು ನಮಗೂ ಒಂಥರ ಇದನ್ನೇ ಓಡೋ ಲ್ಯಾಂಪಿಂಗ್ ಇದನ್ನು ಅವರ್ಸು ಹೋಗಿರುತ್ತೆ. ಇಲ್ಲಿ ಇದಕ್ಕೂ ಫಿಲಮ್ಗೂ ವರ್ತಿಲ್ಲ. ಅದರಲ್ಲಿ ಅವ್ರಿಗೆ ಡಿಸ್ಟ್ರಿಬ್ಯೂಟ್ರಿಗೆ ಅದು ಇದು ಅಂದ್ಕೊಂಡು ಅದೆಲ್ಲ ಅವ್ರದ್ದು ಅವ್ರಿಗೆ ಹೋಗ್ತಾ ಇರುತ್ತೆ.
ಓಕೆ, ಅಂದರೆ ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ಸಿನಿಮಾಗಳು ಬರಬೇಕು, ಇನ್ನು ಚಿತ್ರರಂಗ ಇನ್ನೂ ಸ್ಟ್ರಾಂಗ್ ಆಗಬೇಕು, ಚಿತ್ರಮಂದಿರಗಳು ಸ್ಟ್ರಾಂಗ್ ಆಗಬೇಕು, ಸಿಂಗಲ್ ಸ್ಕ್ರೀನ್ಗಳು ಉಳ್ಕೋಬೇಕು ಅಂದರೆ ನಿಮ್ಮ ಪ್ರಕಾರ ಇನ್ನು ಯಾವ ರೀತಿ ಸಿನಿಮಾ ಬರಬೇಕು ಅನ್ನುವಂಥದ್ದು ಹೇಳೋದಾದರೆ ಏನು ಹೇಳ್ತೀರಾ?
ನಾನು ಹೇಳ್ತಾ ಇದ್ದೀನಲ್ಲ, ಇವಾಗ ಯಶ್ ಅವರಾಗಲಿ, ರಕ್ಷಿತ್ ಶೆಟ್ಟಿ ಆಗಲಿ, ರಿಷಬ್ ಶೆಟ್ಟಿ ಆಗಲಿ, ಇವರೆಲ್ಲ ವರ್ಷಕ್ಕೊಂದು ಫಿಲಮ್ ಕೊಟ್ರೇ ಕನ್ನಡ ಇಂಡಸ್ಟ್ರಿ ಇನ್ನೂ ಇದಿರುತ್ತೆ. ಇವರೆಲ್ಲ 3-3 ವರ್ಷಕ್ಕೆ ಒಂದೊಂದು ಸರ್ತಿ ಫಿಲಮ್ಗಳು ಕೊಡ್ತಾಯಿದ್ರೆ ಎಲ್ಲಿಂದ ಫಿಲಮ್ ಕನ್ನಡ ಇಂಡಸ್ಟ್ರಿ ಎಲ್ಲಿ ಇದು ಇರುತ್ತೆ ಥಿಯೇಟ್ರುಗಳಿಗೆ? ಇವಾಗ ಆಲ್ರೆಡಿ ಒಂದೊಂದೇ ಒಂದೊಂದೇ ಕ್ಲೋಸ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಥಿಯೇಟ್ರುಗಳು.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ಮಟ್ಟಿಗೆ ಎಲ್ಲ ಸ್ಟಾರ್ಗಳು ವರ್ಷಕ್ಕೊಂದು ಫಿಲಮ್ ಅಂದ್ಕೊಂಡು ಟಾರ್ಗೆಟ್ ಆದರೂ ಇದು ಮಾಡಲೇಬೇಕು. ಅವ್ರು ಮಾಡ್ತವ್ರೆ ಅಂತ ಇವರು, ಇವ್ರು ಮಾಡ್ತವ್ರೆ ಅಂತ ಇನ್ನೊಬ್ಬರು,
ಹ್ಞೂ ಹ್ಞೂ
ಎಲ್ಲರೂ ಕಾಂಪಿಟೇಷನ್ ಮೇಲೆ ಬಿದ್ದರೆ ಇದಾಗಲ್ಲ. ಸರಿ, ಈ ವರ್ಷ ನಾನು ಬರ್ತೀನಿ, ನೆಕ್ಸ್ಟ್ ಒಂದು ನಿಮಿಷ ಅಣ್ಣ, ಈ ವರ್ಷ ನಾನು ಇದು ಮಾಡ್ತೀನಿ, ನೆಕ್ಸ್ಟ್ ವರ್ಷ ಇನ್ನೊಬ್ರು ಬರಲಿ ಅಂತ ಒಂದು 6 ತಿಂಗ್ಳಿಗೆ ಒಬ್ಬೊಬ್ಬರಾದರೂ ಬರಲಿ.
ಹಾಂ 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 ಹಾಂ
ಅವಾಗ ಏನಂದರೆ ಥಿಯೇಟ್ರಿಗೆ ಇದಿರುತ್ತೆ, ಆ ಬ್ಯಾಕಲ್ಲಿ ಯಾವುದಾದ್ರು ಕ್ಲಾಸ್ ಫಿಲಮ್ಮು ಆ ಥರ ಯಾವುದಾದ್ರು ಬಂದ್ರೂ ಚೆನ್ನಾಗಿರುತ್ತೆ, ಒಳ್ಳೆ ಸ್ಟೋರಿಗಳು ಇಟ್ಕೊಂಡು. ಇನ್ನೊಂದು ಏನಂದರೆ ಜನಗಳು OTT ಜಾಸ್ತಿ ಇದು ಮಾಡಿಬಿಟ್ರು ಈ ಲಾಕ್ಡೌನ್ ಆಗಿದ್ಮೇಲೆ. ಒಳಗಡೆ ಫೋನ್, ಯೂಟ್ಯೂಬು ಅದು ಇದು ಅಂದ್ಕೊಂಡು ಫೋನಲ್ಲಿ ಕೂತ್ಕೊಂಡು ಲಾಕ್ಡೌನ್ದು ಅಭ್ಯಾಸ ಆಗ್ಬಿಟ್ಟೈತೆ. ಲಾಕ್ಡೌನ್ಗಿಂತ ಮುಂಚೆ ಇದ್ದಿದ್ದ ಕಲೆಕ್ಷನ್ ಇವಾಗಿಲ್ಲ. ಲಾಕ್ಡೌನಲ್ಲಿ ನಾರ್ಮಲ್ ಡೇಸಲ್ಲಿ ಯಾವುದೇ ಫಿಲಮ್ ಇರಲಿ, ಚಿಕ್ಕ ಫಿಲಮ್ ಎಂಥ ಹೊಸಬ್ರದ್ದೇ ಇದ್ರೂ ಒಂದು 50-60 ಜನನಾದರೂ ಬಂದು ನೋಡೋರು ರೆಗ್ಯುಲರ್. ಇವಾಗ ಹೊಸ ಫಿಲಮ್ ಅಂದ್ರೇ ಯಾರು
ಫ್ರೀ ಕೊಡ್ತೀನಿ ಅಂದ್ರೆ ನೋಡೋಕೆ ತಯಾರಿಲ್ಲ ಜನ.
ಫ್ರೀ ಕೊಡ್ತೀನಂದ್ರೂ ನೋಡೋರಿಲ್ಲ. ಆಮೇಲೆ ಬಂದು ಈ ಕಡೆ ಥಿಯೇಟ್ರ್ ಕಡೆಗೆ ತಲೆ ಹಾಕಲ್ಲ, ತಲೆ ಹಾಕ್ಬಿಟ್ಟು ನೋಡಲ್ಲ. ಲಾಕ್ಡೌನ್ ಆಗಿದ್ಮೇಲೆ ಜನ ತುಂಬ OTT ಆ್ಯಪ್ಗಳು ಅದು ಇದು ಅಂದ್ಕೊಂಡು ಅಲ್ಲಿ ಕಚ್ಕೊಂಡ್ಬಿಟ್ಟವ್ರೆ.
ಓಕೆ ಸರ್, ಮುಂದಿನ ದಿನಗಳಲ್ಲಿ ಆದರೂ ನಿಮ್ಮ ಚಿತ್ರಮಂದಿರ ಕಡೆ ಜನ ಬರಲಿ, ನಿಮಗೂ ಕೂಡ ಎಲ್ಲ ಒಳ್ಳೇದಾಗಲಿ ಅನ್ನೋ.
Thank you sir.
Okay sir, thank you.
Okay.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.